ಹಾಸನ ತಾಲೂಕಿನ ರಾಚೇನಹಳ್ಳಿ ಗ್ರಾಮದಲ್ಲಿ ಕಳೆದ 13 ವರ್ಷಗಳಿಂದ ಮುಚ್ಚಿದ್ದ ಶತಮಾನ ಹಳೆಯ ಸರ್ಕಾರಿ ಶಾಲೆಗೆ ಮಾಜಿ ಯೋಧ ಹನುಮಂತಪ್ಪ ಹಾಗೂ ಗ್ರಾಮಸ್ಥರ ಶ್ರಮದಿಂದ ಮತ್ತೆ ಮರುಜೀವ ಸಿಕ್ಕಿದೆ. ಮಕ್ಕಳನ್ನ ಖಾಸಗಿ ಶಾಲೆಯಿಂದ ಕರೆತಂದು ಮತ್ತೆ ಸೇರಿಸುವ ಮೂಲಕ ಗ್ರಾಮಸ್ಥರು ಹಬ್ಬದಂತೆ ತೋರಣ ಕಟ್ಟಿದ್ರು. ಶಾಲೆಗೆ ಈಗಿನಿಂದ ಪಾಠ, ಬಿಸಿಯೂಟ, ಪೋಷಕ ಆಹಾರ, ಸಮವಸ್ತ್ರ ಎಲ್ಲವೂ ದೊರೆಯಲಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಶಾಲೆಯ ಪುನರಾರಂಭಕ್ಕೆ ಬೆಂಬಲ ನೀಡಿದ್ದು, ಮುಚ್ಚಿದ್ದ ಶಾಲೆಗಳ ಪುನಶ್ಚೇತನಕ್ಕೆ ಈ ಮಾದರಿ ಪ್ರೇರಣೆಯಾಗುತ್ತಿದೆ.
ಎಲ್ಲರಿಗೂ, ನಮ್ಮ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಯುವ ಜನತೆ ಏನಿದೆ ತುಂಬಾ ಸಹಾಯ ಮಾಡಿದ್ರು ನಿನ್ನೆಯಿಂದ. ಅಲ್ಲದೆ ನಮ್ಮ ಶಾಲೆ 2013 8/2012ರಲ್ಲಿ ಮಕ್ಕಳ ಕೊರತೆಯಿಂದಾಗಿ ಬಂದಾಗಿತ್ತು. ಇವತ್ತಿನ ದಿವಸ ನಾವು ಅದನ್ನ ಪುನರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಶಾಲೆಯಲ್ಲಿ, ನಮ್ಮ ಊರಿನಲ್ಲಿ ಕಡಿಮೆ ಅಂದ್ರೆ 12 ಮಕ್ಕಳಿದ್ದಾರೆ. ಅವ್ರನ್ನೆಲ್ಲ ಬೇರೆ ಬೇರೆ ಕಡೆಗೆ ಹೋಗ್ತಿದ್ದವರೆಲ್ಲನೂ ತಂದು ಇಲ್ಲಿ ಸೇರಿಸಿದ್ದಾರೆ. ಎಲ್ಲರ ಅವರ ಅನುಮತಿ ಪತ್ರ ತಗೊಂಡು ನಮ್ಮ ಶಾಲೆಯಲ್ಲೇ ಅಡ್ಮಿಷನ್ ಮಾಡಿದ್ದೀವಿ. ಹಾಗೂ ಇದು ನಮ್ಮ ಒಂದು ಹೆಮ್ಮೆಯ ವಿಷಯ. ಇಷ್ಟು ವರ್ಷಗಳ ಕಾಲ ನಿಂತಿದ್ದಂಥ ಶಾಲೆ ಇವತ್ತು ಮತ್ತೆ ಪುನರಾರಂಭ ಆಗ್ತಿದೆ. ಇದು ನಮ್ಮ ಒಂದು ಊರಿಗೆ ಇವತ್ತು ಒಂದು ಹಬ್ಬದ ವಾತಾವರಣ ಇದೆ. ಆಯ್ತಾ? ನಮ್ಮ ಈ ತರ ಆಗಿದೆ ಸರ್, ನಮ್ಮ ಮಕ್ಕಳು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ, ದಯವಿಟ್ಟು ನಮ್ಗೊಂದು ಶಾಲೆ ಬೇಕು ಅಂತ ನಾವು BEO ಅವ್ರನ್ನ ಸಂಪರ್ಕ ಮಾಡಿದಾಗ, ಆಯ್ತಣ್ಣ ಮಾಡ್ಕೊಡೋಣ, ಇಷ್ಟು ಜನ ಮಕ್ಳು ಕೊಡ್ತೀರಾ, ಇಷ್ಟು ಏನೇನು ಫೆಸಿಲಿಟಿ ಇದೆ ಎಲ್ಲ ಬಂದು ನೋಡ್ಕೊಂಡು ಹೋದ್ರು. ಅವ್ರಿಗೆ ಏನೇನು ಬೇಕು ಸೌಲಭ್ಯ, ಕೊಠಡಿಗಳಿಗಾಗ್ಲಿ ಅಥವಾ ಬಾತ್ರೂಮ್ಗಳ ಎಲ್ಲಾನು ಸ್ವಚ್ಛತೆ ಮಾಡಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾಡಿಬಿಟ್ಟು ಕೊಟ್ಟಿದ್ದೀವಿ. ಇವತ್ತು ಉದ್ಘಾಟನೆ ಇದೆ. ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ BEO sir ಬರ್ತಾರೆ. ದಯವಿಟ್ಟು ಈ ತರ ಮುಚ್ಚಿರೋ ಶಾಲೆಗಳನ್ನ ಎಲ್ಲಾ ಕಡೆ ತೆರೆದ್ಬಿಟ್ಟು ಮುಂದೆ ಗೌರ್ಮೆಂಟ್ ಶಾಲೆಗಳಿಗೆ ಹೆಚ್ಚು ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತ ನಾವೆಲ್ಲರಲ್ಲಿ ಮನವಿ ಮಾಡ್ತೀನಿ. ನಮಸ್ತೆ.
ಇಷ್ಟು ವರ್ಷ ಪಾಳು ಬಿದ್ದಿತ್ತಲ್ಲ, 15 ವರ್ಷ ಈ ಶಾಲೆನ ಯಾವ
ಎಲ್ರಿಗೂ ನಮಸ್ಕಾರ. ಏನು ಮಕ್ಕಳ ಕೊರತೆಯಿಂದಾಗಿ ಶಾಲೆ ಮುಚ್ಚೋಗಿತ್ತು, ಅದನ್ನ ಈಗ ಗ್ರಾಮಸ್ಥರ ಮತ್ತೆ ಪೋಷಕರ ಹಾಗೂ ವಿದ್ಯಾರ್ಥಿಗಳ ಮನವಿ ಮೇರೆಗೆ ನಾವು ಈ ಶಾಲೆಯನ್ನ ಇವತ್ತು ಪುನರಾರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಮಾನ್ಯ ಶಾಸಕರು ಕೂಡ ಏನು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ರು. ಹಾಗೇನೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಗ್ರಾಮಸ್ಥರೊಂದಿಗೆ ಆ ಒಂದು ಸಮನ್ವಯವನ್ನು ಸಾಧಿಸಿ ಇಲಾಖೆ ಎಲ್ಲ ಅನುಷ್ಠಾನ ಅಧಿಕಾರಿಗಳಲ್ಲಿ ಭೇಟಿ ಕೊಟ್ಟು 2 ದಿನಗಳಿಂದ ಪೂರ್ವ ಸಿದ್ಧತೆಯನ್ನು ನಾವು ಮಾಡಿದ್ದೀವಿ. ಇವತ್ತಿನಿಂದಲೇ ನಾವು ಮಕ್ಕಳಿಗೆ ಪಾಠವನ್ನು ಕೂಡ ಶುರು ಮಾಡ್ತೀವಿ. ಹಾಗೆ ಬಿಸಿ ಊಟ ಇರ್ಬೋದು, ನಮ್ಮ ಕ್ಷೀರಭಾಗ್ಯ ಇರ್ಬೋದು, ಪೂರಕ ಪೌಷ್ಟಿಕಾಹಾರ ಇರ್ಬೋದು, ಎಲ್ಲವನ್ನು ಕೂಡ ಅವರಿಗೆ ಕೊಡ್ತೇವೆ. ಇನ್ನು 2-3 ದಿನದಲ್ಲೇ ಅವರಿಗೆ ಸಮವಸ್ತ್ರ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕೊಡ್ತೇವೆ. ಹೀಗೇನೆ ಈ ಊರಿನ ಗ್ರಾಮಸ್ಥರು, ಯುವಕರು, ಹಳೆ ವಿದ್ಯಾರ್ಥಿಗಳು, ಆಮೇಲೆ ಈ ಥರ ನಿವೃತ್ತ ನೌಕರರು ಏನು ಸೇರಿ ಈ ಒಂದು ಉಪಕ್ರಮ ವಹಿಸಿದ್ದಾರೆ. ಇದೇ ಥರ ನಮ್ಮಲ್ಲಿ ಏನು ಮುಚ್ಚೋಗಿರುವಂಥ ಶಾಲೆಗಳ ಗ್ರಾಮಸ್ಥರು ಕೂಡ ಕ್ರಮ ವಹಿಸಿದ್ರೆ ಇಲಾಖೆ ಕಡೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅಲ್ಲಿ ಅನುಷ್ಠಾನಗೊಳಿಸಿ ಆ ಶಾಲೆಗಳನ್ನು ಬಲವರ್ಧನೆ ಮಾಡ್ಲಿಕ್ಕೆ ಸಿದ್ಧ ಇದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಮಂಜು ನಾಯಕ್ ಅಂತೇಳಿ, ನಾನು ಅಕ್ಷರದಾಸೋಹ ಸಹಾಯಕ ನಿರ್ದೇಶಕ, ಹಾಸನ್ ತಾಲೂಕು.